ಈ ಹಿಂದೂ ಅನ್ನುವಂಥ ಶಬ್ದದಲ್ಲಿ ಒಂದು ವಿದ್ಯುತ್ ಸಂಚಾರ ಇದೆ. ಜಗತ್ತಿಗೆ ಜ್ಞಾನವನ್ನ ಕೊಟ್ಟಂತ ಸಂಸ್ಕೃತಿ ಇದು. ಈ ದೇಶದ ಋಷಿಮುನಿಗಳು ಹೇಳಿದ್ರು, ಜಗತ್ತೇ ಒಂದು ಕುಟುಂಬ ಅನ್ನೋ ರೀತಿನಲ್ಲಿ ನೋಡಿದ್ರು. ಈ ರೀತಿಯ ವಿಶಾಲ ದೃಷ್ಟಿಕೋನ ಇರ್ತಕ್ಕಂಥ ಜಗತ್ತಿನಲ್ಲಿ ಯಾವುದಾದರೂ ದೇಶ ಇದೆ ಅಂತ ಹೇಳಿದ್ರೆ ಅದು ಭಾರತ, ಭಾರತದ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಕುಟುಂಬಗಳು ಇವತ್ತು ಹೇಗೆ ಇದೆ ಅಂತೇಳಿ ಆಲೋಚನೆಯನ್ನ ನಾವು ಮಾಡಬೇಕು. ಹಿಂದೂ ಅಂತ ಹೇಳಿದ್ರೆ ಹೆಮ್ಮೆ ಪಡೋ ರೀತಿನಲ್ಲಿ, ಹಿಂದೂ ಅಂತ ಹೇಳಿದ್ರೆ ಗರ್ವ ಪಡೋ ರೀತಿನಲ್ಲಿ ಮಾನಸಿಕವಾದಂತ ಒಂದು ಬದಲಾವಣೆಯನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ನೂರು ವರ್ಷದಲ್ಲಿ ಉಂಟು ಮಾಡಿದೆ. ಅತ್ಯಂತ ಶ್ರೇಷ್ಠವಾದಂತ ಭಾರತ ಆಗಬೇಕು ಅಂತ ಹೇಳಿದ್ರೆ ಈ ರೀತಿ ವ್ಯಕ್ತಿಗಳಲ್ಲಿ ಮೌಲ್ಯಗಳನ್ನ ರೂಢಿಸ್ತಕ್ಕಂಥ, ನಿಯಮಗಳನ್ನ ಪಾಲಿಸ್ತಕ್ಕಂಥ ಸಂಗತಿಗಳು ಆಗಬೇಕು. ನಮಗೆಲ್ಲ ಅನ್ಸಿರಬಹುದು, ಈ ರೀತಿಯ ಹಿಂದೂ ಸಮಾಜೋತ್ಸವಗಳನ್ನ ಆಚರಣೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ ಅಂತ ಹೇಳಿ. ಈ ದೇಶ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದಂಥ ದೇಶ ಆಗಿತ್ತು, ವಿಶ್ವಗುರು ಭಾರತ ಆಗಿತ್ತು. ಯಾವತ್ತಿಗೂ ಸಹ ಈ ದೇಶದ ಯೋಧರಾಗಲಿ, ಸೈನಿಕರಾಗಲಿ, ಈ ದೇಶದ ರಾಜ ಮಹಾರಾಜರಾಗಲಿ ಯುದ್ಧವನ್ನ ಮಾಡಿ, ಹೋರಾಟವನ್ನ ಮಾಡಿ, ಭೂಮಿಯನ್ನ ಆಕ್ರಮಣ ಮಾಡಿ, ಭೌಗೋಳಿಕವಾಗಿ ಆಕ್ರಮಣ ಮಾಡಿ ಬೇರೆ ದೇಶಗಳನ್ನ ನಾವು ಆಕ್ರಮಿಸಲಿಲ್ಲ. ಆದರೂ ಈ ದೇಶದ ಜ್ಞಾನ, ಈ ದೇಶದ ಸಂಪತ್ತು, ಈ ದೇಶದ ವಿಚಾರ, ಈ ದೇಶದ ಆತ್ಮೀಯತೆ ಇವುಗಳ ಮೂಲಕ ಇಡೀ ಜಗತ್ತನ್ನೇ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಈ ದೇಶವನ್ನ ವಿಶ್ವಗುರು ಭಾರತ ಅಂತ ಹೇಳಿ ಇಡೀ ಜಗತ್ತೇ ಮಾನ್ಯ ಮಾಡಿತ್ತು. ಆದರೆ ಕೆಲವು ಸಂದರ್ಭದಲ್ಲಿ ಈ ದೇಶದಲ್ಲಿ ಮೊಘಲರು ಬಂದ್ರು, ಬ್ರಿಟಿಷ್ನವರು ಬಂದ್ರು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ವೀರಾಗ್ನಿಗಳನ್ನ ಸೋಲಿಸಿ ಯಾಕೆ ಅವರು ನಮ್ಮನ್ನ ಗುಲಾಮಗಿರಿಗೆ ತಳ್ಳಿದರು ಅನ್ನೋಂಥದ್ದು ಅತ್ಯಂತ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಸಂಗತಿ. ಈ ದೇಶದಲ್ಲಿ ಪೌರುಷಕ್ಕೆ ಕಡಿಮೆ ಇರಲಿಲ್ಲ, ಆದರೆ ಈ ದೇಶದಲ್ಲಿ ಒಗ್ಗಟ್ಟಿರ್ಲಿಲ್ಲ. ಈ ದೇಶದ ಅಸ್ಮಿತೆಯನ್ನ ಮರೆತಿದ್ದರಿಂದ ಅವರೆಲ್ಲ ಇಡೀಯಷ್ಟು ಜನ ಈ ದೇಶವನ್ನ ಆಕ್ರಮಣ ಮಾಡಿ ನಮ್ಮನ್ನ ಗುಲಾಮಗಿರಿಗೆ ತಂದರು. ಗುಲಾಮಗಿರಿಯಿಂದ ನಾವು ಸ್ವತಂತ್ರವನ್ನ ಪಡೀಲ್ಬೇಕಾದ್ರೆ ಈ ದೇಶದ ಯುವಕರ ಮನಸ್ಸಿನಲ್ಲಿ, ಈ ದೇಶದ ಜನರ ಮನಸ್ಸಿನಲ್ಲಿ ಒಂದು ಜಾಗೃತಿಯನ್ನ ಉಂಟು ಮಾಡಬೇಕು. ಈ ದೇಶಕ್ಕೋಸ್ಕರ ಮಡಿಬೇಕು, ಈ ದೇಶಕ್ಕೋಸ್ಕರ ಹೋರಾಟ ಮಾಡಬೇಕು ಅಂತ ಹೇಳಿ ಅನೇಕ ಮಹಾಪುರುಷರು, ಅನೇಕ ಸಾಧು ಸಂತರು ಈ ದೇಶದಲ್ಲಿ ಉದ್ದಗಲಕ್ಕೂ ಸಂಚಾರ ಮಾಡಿ ಈ ದೇಶವನ್ನ ಜಾಗೃತಿಗೊಳಿಸುವಂತ ಕೆಲಸ ಮಾಡಿದ್ರು. ಆ ರೀತಿ ಜಾಗೃತಗೊಳಿಸಿದರಲ್ಲಿ ಸ್ವಾಮಿ ರಾಮತೀರ್ಥರು, ಸ್ವಾಮಿ ವಿವೇಕಾನಂದರು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು, ಈ ರೀತಿಯಾಗಿ ಅನೇಕರ ಮಹಾಪುರುಷರು, ಸಂತರ ಸರಣಿಯನ್ನ ನಾವು ನೋಡ್ತೇವೆ. ಈ ದೇಶದ ಯುವಕರನ್ನ ಬಡಿದು ಎಬ್ಬಿಸಬೇಕಾದ್ರೆ ಸ್ವಾಮಿ ರಾಮತೀರ್ಥರು ಈ ದೇಶವನ್ನ ಕುರಿತು ಅವರು ಹೇಳ್ತಾರೆ, ನಾನೇ ಭಾರತ, ನಾನು ನಡೆದರೆ ಭಾರತ ನಡೆದ ಹಾಗೆ, ನನ್ನ ಶಿರ ಕಾಶ್ಮೀರ, ನನ್ನ ಪಾದಗಳು ಕನ್ಯಾಕುಮಾರಿ, ನಾನೇ ಭಾರತ, ನಾನು ನಡೆದರೆ ಭಾರತವೇ ನಡೆದಂತಾರೆ. ಈ ದೇಶದಲ್ಲಿರ್ತಕ್ಕಂಥ ಸಂತರು ನಾನು ಬೇರೆ ಅಲ್ಲ, ಭಾರತ ಬೇರೆ ಅಲ್ಲ ಅನ್ನೋ ರೀತಿನಲ್ಲಿ ಈ ದೇಶದ ಜನತೆಯನ್ನ ಎಬ್ಬಿಸಿದ್ರು. ಸ್ವಾಮಿ ವಿವೇಕಾನಂದರು ವೀರ ಸನ್ಯಾಸಿ, ವಿದೇಶಕ್ಕೆ ಹೋಗಿ ಅಲ್ಲಿನ ಜನರ ಮನಸ್ಸನ್ನ ಗೆದ್ದು ಈ ದೇಶದ ಉದ್ದಗಲಕ್ಕೂ ಸಂಚಾರ ಮಾಡಿ ಯುವಕರನ್ನ ಎಬ್ಬಿಸ್ತಕ್ಕಂಥ ಕೆಲಸವನ್ನ ಮಾಡಿದರು. ಅವರು ಹೇಳಿದ್ರು, ನೂರು ಜನ ಯುವಕರನ್ನ ಕೊಡಿ, ಈ ದೇಶದ ಚಿತ್ರಣವನ್ನ ಬದಲಾವಣೆಯನ್ನ ಮಾಡ್ತೇನೆ. ಎಂತ ಯುವಕರು? ಉಕ್ಕಿನ ನರಗಳಿರ್ತಕ್ಕಂಥ, ಕಬ್ಬಿಣದ ಮಾಂಸಖಂಡಗಳಿರ್ತಕ್ಕಂಥ, ಸಿಡಿಲಿನ ಮನಸ್ಸಿರ್ತಕ್ಕಂಥ ನೂರು ಜನ ಯುವಕರನ್ನ ಕೊಡಿ, ಈ ದೇಶದ ಚಿತ್ರಣವನ್ನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರು. ಈ ದೇಶದ ಉದ್ದಗಲಕ್ಕೂ ಸಂಚಾರ ಮಾಡ್ತಾ ವಿವೇಕಾನಂದರು ಹೇಳಿದ್ರು, ಹಿಂದೂ ಜಾಗೃತ ಆಗಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಹಿಂದೂ ಅಂತಕ್ಕಂಥ ಶಬ್ದ ಉಚ್ಚಾರ ಮಾತ್ರದಿಂದ ನಿನ್ನಲ್ಲಿ ವಿದ್ಯುತ್ ಸಂಚಾರ ಆಗುತ್ತಾ? ಆಗ ಮಾತ್ರ, ಆಗಾದಾಗ ಮಾತ್ರ ನೀನೊಬ್ಬ ನಿಜವಾದ ಹಿಂದೂ ಅಂತ ಹೇಳಿದ್ರು. ಈ ಹಿಂದೂ ಅನ್ನೋಂಥ ಶಬ್ದದಲ್ಲಿ ಒಂದು ವಿದ್ಯುತ್ ಸಂಚಾರ ಇದೆ. ಜಗತ್ತಿಗೆ ಜ್ಞಾನವನ್ನ ಕೊಟ್ಟಂತ ಸಂಸ್ಕೃತಿ ಇದು. ಇದನ್ನ ಆರ್ ಎಸ್ ಎಸ್ ಹೇಳಿಲ್ಲ, ಈ ದೇಶದ ಋಷಿಮುನಿಗಳು ಹೇಳಿದ್ರು, ಈ ದೇಶದ ಸಂತರು ಹೇಳಿದ್ರು, ವಸುದೈವ ಕುಟುಂಬಕಂ ಅಂತ ಹೇಳಿದ್ರು. ಜಗತ್ತೇ ಒಂದು ಕುಟುಂಬ ಅನ್ನೋ ರೀತಿನಲ್ಲಿ ನೋಡಿದ್ರು. ಈ ದೇಶದ ಸಂತರು ಹೇಳಿದ್ರು, ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳಿದ್ರು. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ಸುಖದಿಂದ ನೆಮ್ಮದಿಯಿಂದ ಇರಬೇಕು ಅನ್ನೋಂತ ಹೇಳಿದ್ರು. ಈ ರೀತಿಯ ವಿಶಾಲ ದೃಷ್ಟಿಕೋನ ಇರ್ತಕ್ಕಂಥ ಜಗತ್ತಿನಲ್ಲಿ ಯಾವುದಾದರೂ ದೇಶ ಇದೆ ಅಂತ ಹೇಳಿದ್ರೆ ಅದು ಭಾರತ, ಭಾರತದ ಸಂಸ್ಕೃತಿ. ಇವತ್ತು ನಮ್ಮ ಸಂಸ್ಕೃತಿಯನ್ನ ಬೆಳೆಸುವ ದೃಷ್ಟಿಯಿಂದ, ಮನೆಗಳಲ್ಲಿ ಸಂಸ್ಕಾರವನ್ನ ಕೊಡುವ ದೃಷ್ಟಿಯಿಂದ ಇವತ್ತು ನಮ್ಮ ಮನೆಗಳು ಹೇಗೆ ಇದೆ, ಮಂದಿರಗಳು ಹೇಗೆ ಇದೆ, ವಿದ್ಯಾಲಯಗಳು ಹೇಗೆ ಇದೆ, ಈ ವಿದ್ಯಾಲಯಗಳು, ಮಂದಿರಗಳು ಮತ್ತು ಮನೆ ಇವು ವ್ಯಕ್ತಿಯನ್ನ ನಿರ್ಮಾಣ ಮಾಡ್ತಕ್ಕಂಥ ಕೇಂದ್ರಗಳು, ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೇಂದ್ರಗಳು, ಮೌಲ್ಯಗಳನ್ನ ಉಂಟು ಮಾಡ್ತಕ್ಕಂಥ ಕೇಂದ್ರಗಳು. ಇವತ್ತು ಈ ಹಿಂದೂ ಸಮಾಜದ ಮುಖಾಂತರ ಈ ಮೂರು ಕೇಂದ್ರಗಳನ್ನ ಗಟ್ಟಿಗೊಳಿಸುವ ದೃಷ್ಟಿಯಿಂದ ನಾವೆಲ್ಲರೂ ಸಹ ಪ್ರಯತ್ನ ಮಾಡಬೇಕಾಗಿದೆ. ಹಿಂದೂ ಸಮಾಜ, ಹಿಂದೂ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಕುಟುಂಬಗಳು ಇವತ್ತು ಹೇಗೆ ಇದೆ ಅಂತೇಳಿ ಆಲೋಚನೆಯನ್ನ ನಾವು ಮಾಡಬೇಕು. ಇವತ್ತು ನಮಗೆ ಅರಿವಿಲ್ಲದನೆ ಇವತ್ತು ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಕ್ಕಂಥ ಸಂಗತಿಗಳು ಇವತ್ತು ನಮ್ಮ ಮನೆಗಳಲ್ಲಿ ನಡೀತಾ ಇದೆ. ಇವತ್ತು ನಾವೆಲ್ಲರೂ ಸಹ ಡೇಗಳಿಗೆ ಫಿಕ್ಸ್ ಆಗಿದ್ವಿ. Birthday, Valentine day, Father's Day, Mother's Day, ಈ ರೀತಿಯಾಗಿ ದಿನಗಳಿಗೆ ನಾವು ಫಿಕ್ಸ್ ಆಗಿದ್ದೀವಿ. ಅಕಸ್ಮಾತ್ ಯಾವುದಾದ್ರೂ ತಾಯಿಗೆ ತನ್ನ ಮಗನೋ ಮಗಳೋ ಅವತ್ತು ಹುಟ್ಟಿದ ದಿನ ಮೆಸೇಜ್ ಕಳಿಸ್ಲಿಲ್ಲ ಅಂತ ಹೇಳಿದ್ರೆ, ನಿನಗೆ ಅಷ್ಟು ನೆನಪಿಲ್ಲ, ಅಮ್ಮ ಗೊತ್ತೇ ಇಲ್ವಾ, ನೀನು ಮೆಸೇಜೇ ಕಳಿಸ್ಲಿಲ್ಲ, ವಿಶ್ ಮಾಡಲಿಲ್ಲ ಅಂತ ಹೇಳ್ತೀವಿ. ಇದು ಪಾಶ್ಚಿಮಾತ್ಯ ಅನುಕರಣೆ. ನಮ್ಮಲ್ಲಿ ಪ್ರತಿ ದಿನವೂ ಪ್ರತಿ ಕ್ಷಣವೂ ಇವೆಲ್ಲರಿಗೂ ಸಹ ಗೌರವ ಕೊಡ್ತೀವಿ. ಆಚಾರ್ಯ ದೇವೋಭವ ಅಂತ ಕರೆದ್ವಿ, ಮಾತೃ ದೇವೋಭವ ಅಂತ ಕರೆದ್ವಿ, ಪಿತೃ ದೇವೋಭವ ಅಂತ ಕರೆದ್ವಿ. ಈ ರೀತಿಯಾಗಿ ಎಲ್ಲರನ್ನೂ ಭಗವಂತನ ರೂಪದಲ್ಲಿ ನೋಡ್ತೀವಿ. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದು, ತಾಯಿಯ ಸ್ವರೂಪದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಸಹ ಭಗವಂತನನ್ನ ನಾವು ಕಾಳ್ತೀವಿ ಅಂತ ಹೇಳಿದರು. ಹಿಂದೆ ಋಷಿಮುನಿಗಳು ಹೇಳಿದರು, ಯತ್ರ ನಾರ್ಯಂತು ಪೂಜ್ಯತೆ ರಮಂತೆ ತತ್ರ ದೇವತಃ ಅಂತ ಹೇಳಿದಂಥ ಸಂಸ್ಕೃತಿ ಯಾವುದಾದ್ರೂ ಜಗತ್ತಿನಲ್ಲಿ ಇದ್ರೆ ಅದು ಭಾರತೀಯ ಸಂಸ್ಕೃತಿ. ಇದನ್ನ ಇವತ್ತು ನಾವು ಉಳಿಸಬೇಕಾದ್ರೆ ಇವತ್ತು ನಮಗೆ ಅನೇಕ ರೀತಿಯಾದಂಥ ಯೋಜನಾಬದ್ಧವಾದಂಥ ಒಂದು ಸಂಚು ನಮ್ಮ ಯುವಕರನ್ನ ಹಾಳು ಮಾಡ್ತಕ್ಕಂಥ, ನಮ್ಮ ಸಂಸ್ಕೃತಿಯನ್ನ ಸಂಸ್ಕಾರವನ್ನ ಹಾಳು ಮಾಡ್ತಕ್ಕಂಥದ್ದು ನಡೀತಾ ಇದೆ. ಇವತ್ತು ನಮ್ಮ ಮಕ್ಕಳು ಯಾಕೆ ಇಡೀ ಬೆಂಗಳೂರಿನಲ್ಲಿ ಬೇರೆ ಬೇರೆ ನಗರದಲ್ಲಿ ಎಲ್ಲ ಶಾಲಾ ಕಾಲೇಜುಗಳ ಪಕ್ಕದಲ್ಲಿ ಯಾಕೆ ಡ್ರಗ್ ಇದೆ? ನಮ್ಮ ಮಕ್ಕಳು ಯಾಕೆ ಡ್ರಗ್ ವ್ಯಸನ ಆಗ್ತಾ ಇದ್ದಾರೆ? ನಮ್ಮ ಮಕ್ಕಳು ಯಾಕೆ ಕುಡಿತಕ್ಕೆ ವ್ಯಸನ ಆಗ್ತಾ ಇದ್ದಾರೆ? ನಮ್ಮ ಮಕ್ಕಳು ಯಾಕೆ ಬೇರೆಯವರ ಪ್ರೀತಿಗೋಸ್ಕರ ಬಲೆಗೆ ಬೀಳ್ತಾರೆ? ನಮ್ಮ ಮನೆಗಳಲ್ಲಿ ಈ ಸಂಸ್ಕೃತಿಯ ಕೊರತೆಯಿಂದ, ಸಂಸ್ಕಾರದ ಕೊರತೆಯಿಂದ ಇವತ್ತು ನಮ್ಮ ಮಕ್ಕಳು ಬೇರೆ ದಾರಿಯನ್ನ ಹಿಡಿದು ಅವರ ಜೀವನವನ್ನ ಹಾಳು ಮಾಡ್ಕೊಳ್ತಕ್ಕಂಥ ಸಂಗತಿಗಳನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತು ಇನ್ನೂ ಮುಂದೆ ಹೋಗಿ ಅನೇಕ ಶಬ್ದಗಳನ್ನ ಕಾಯಿನ್ ಮಾಡಿದ್ದಾರೆ. ಡಿಸ್ಕ್ ಅಂತ ಹೇಳ್ತಾರೆ, double income single kid. DINK ಅಂತ ಹೇಳ್ತಾರೆ, ಡಬಲ್ ಇನ್ಕಮ್ ನೋ ಕಿಡ್. ಈಗ ಅದು ಮುಂದೆ ಹೋಗಿದೆ, ನಾವು ಮದುವೆ ಆದ್ರೆ ಸಾಕು, ನಮಗೆ ಮಕ್ಕಳು ಬೇಡ ಅನ್ನೋ ರೀತಿನಲ್ಲಿ ಹೋಗಿದೆ. ಇನ್ನೊಂದು ಸ್ವಲ್ಪ ಇವತ್ತು ನಾನು ಬೇರೆ ಬೇರೆ ಕಡೆಗೆ ಪ್ರವಾಸ ಮಾಡಬೇಕಾದ್ರೆ ನೋಡ್ತೀನಿ, ಮದುವೆನೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಕಾರಣ, ಇವತ್ತು ನಮಗೊಂದು ಕಾಯಿನ್ ಮಾಡಿದ್ದಾರೆ, ಲಿವಿಂಗ್ ಟುಗೆದರ್. ಮದುವೆ ಆಗುವುದಕ್ಕೆ ಮುಂಚೆನೆ ನಾವೆಲ್ಲರೂ ಸಹ ಒಟ್ಟಿಗೆ ಇರಬಹುದು ಅಂತ ಹೇಳಿದ್ದಾರೆ. ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗಿದ್ರು, ಸೇಮ್ ಸೆಕ್ಸಿಯಲ್ಲೂ ಸಹ ಮದುವೆ ಆಗಬಹುದು ಅಂತ ಹೋಗಿದ್ರು. ಸುಪ್ರೀಂ ಕೋರ್ಟ್ ಅದನ್ನ ತಡೆ ಹಿಡಿದಿದೆ. ಬಂಧುಗಳೇ, ಇವತ್ತು ಸಿನಿಮಾದ ಮುಖಾಂತರ, ಟಿವಿ ಸೀರಿಯಲ್ ಮುಖಾಂತರ, ಈ ರೀತಿ ಶಬ್ದಗಳನ್ನ ಕಾಯನ ಮಾಡೋದ್ರ ಮುಖಾಂತರ ಇವತ್ತು ಯಾವ ಧರ್ಮ ಜಗತ್ತಿಗೆ ಜ್ಞಾನವನ್ನ ಬೆಳಕನ್ನ ಕೊಟ್ಟಿತ್ತೋ ಅಂತ ಧರ್ಮವನ್ನ ನಾಶ ಮಾಡುವ ದೃಷ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಈ ರೀತಿಯ ಹಿಂದೂ ಸಮಾವೇಶಗಳು ಹಿಂದುವನ್ನ ಜಾಗೃತಿ ಮಾಡಬೇಕು, ಹಿಂದುವನ್ನ ಸಂಘಟಿತನನ್ನಾಗಿ ಮಾಡಬೇಕು, ಆ ಮೂಲಕ ಈ ದೇಶದಲ್ಲಿ ದೊಡ್ಡ ಶಕ್ತಿಯನ್ನ ನಿರ್ಮಾಣ ಮಾಡಬೇಕು, ಆ ಶಕ್ತಿಯ ಮುಖಾಂತರ ಜಗತ್ತಿನ ಕಲ್ಯಾಣ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಈ ರೀತಿಯ ಹಿಂದೂ ಸಮಾವೇಶಗಳು ನಡೀತಾ ಇದೆ. ಎರಡನೇ ಭಾಗ, ಇವತ್ತು ಅನೇಕ ಕಡೆಗೆ ನಮಗೆ ಅರಿವಿಲ್ಲದೇನೆ ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದೆ. ಟಿವಿ ಸೀರಿಯಲ್ ಅಲ್ಲೇ ನೋಡ್ತಾ ಇರ್ತೀವಿ ನಾವು, ಯಾವುದೇ ಸೀರಿಯಲ್ ಅಲ್ಲಿ ಕುಟುಂಬದಲ್ಲಿ ಅತ್ತೆ ಸೊಸೆ ಜಗಳ, ಒಟ್ಟಿಗೆ ಇಲ್ಲ, ಈ ರೀತಿ ಅದನ್ನೇ ತೋರಿಸ್ತೀವಿ ನಾವು, ಅದನ್ನ ನೋಡಿ ಮನಸ್ಸಿಗೆ ಹಚ್ಕೊಳ್ತೀವಿ. ಆದ್ರೆ ಅನೇಕ ಕುಟುಂಬಗಳಲ್ಲಿ ಯಾವ ರೀತಿಯಾಗಿ ಅನ್ಯೋನ್ಯವಾಗಿ ಕುಟುಂಬದಲ್ಲಿ ವಾಸ ಮಾಡಬೇಕು ಅನ್ನುವಂಥದ್ದನ್ನ ನಾವು ನೋಡ್ತಾ ಇದೀವಿ ಪ್ರತ್ಯಕ್ಷ. ಅದನ್ನು ಬಿಟ್ಟು ನಾವು ಟಿವಿ ಸೀರಿಯಲ್ ಇಂದ ಮನಸ್ಸನ್ನ ಕೆಡಿಸ್ಕೊಳ್ತೀವಿ. ಇವತ್ತು ಹಿಂದೂ ಕುಟುಂಬಗಳು ಜಗತ್ತಿನಲ್ಲೇನೆ ಅತ್ಯಂತ ಶ್ರೇಷ್ಠವಾದಂತ ಒಂದು ವ್ಯವಸ್ಥೆ. ಆ ಕುಟುಂಬ ವ್ಯವಸ್ಥೆನಲ್ಲಿ ನಾವು ಒಬ್ಬರು ಇನ್ನೊಬ್ಬರಿಗೋಸ್ಕರ ಬದುಕ್ತೀವಿ. ಇದನ್ನೇ ನಮ್ಮ ಸಂಸ್ಕೃತಿ. ವೇದವ್ಯಾಸರು ಹೇಳಿದರು, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡಿನಂ. ನಾವು ಬೇರೆಯವರಿಗೋಸ್ಕರ ಬದುಕುವಂಥದ್ದು ಬದುಕಿದ ಹಾಗೆ, ಮಿಕ್ಕವರು ಬದುಕಿದ್ದು ಹಾಗೇನು ಸತ್ತ ಹಾಗೆ ಅಂತ ಹೇಳ್ತಾರೆ. ಇದನ್ನ ನಾವು ಕುಟುಂಬದಲ್ಲಿ ಬೇರೆಯವರಿಗೋಸ್ಕರ ಬದುಕೋದನ್ನ ನಾವು ಕಲಿಸ್ತೀವಿ. ವಿವೇಕಾನಂದರು ನಮ್ಮ ಸಂಸ್ಕೃತಿಯ ಬಗ್ಗೆ ಹೇಳ್ತಾರೆ, ತ್ಯಾಗ ಮತ್ತು ಸೇವೆ ಈ ದೇಶದ ಸಂಸ್ಕೃತಿ ಅಂತ ಹೇಳ್ತಾರೆ. ಇವೆರಡನ್ನೂ ನಾವು ಮನೆಯಲ್ಲಿ ಕಾಣ್ತೀವಿ. ತಾಯಿ ಇಡೀ ಕುಟುಂಬಕ್ಕೋಸ್ಕರ ತ್ಯಾಗವನ್ನ ಮಾಡ್ತಾಳೆ. ಹಾಗೇನೆ ಪ್ರತಿಯೊಬ್ಬರ ಸೇವೆಯನ್ನ ನಾವು ಮನೆಯಲ್ಲಿ ಯಾರಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಎಲ್ರೂ ಸಹ ನಾವು ಅವ್ರನ್ನ ನೋಡ್ತೀವಿ. ಹೀಗೆ ಪ್ರತಿಯೊಂದು ಕುಟುಂಬದಲ್ಲೂ ಸಹ ತ್ಯಾಗ ಮತ್ತು ಸೇವೆಯನ್ನ ನೋಡ್ತೇವೆ. ಸಮಾಜದಲ್ಲಿ ಇದನ್ನ ನಾವು ಆಚರಣೆಯಲ್ಲಿ ತರಬೇಕು. ಈ ಒಂದು ಸಂಸ್ಕೃತಿ ಇಡೀ ಜಗತ್ತಿನ ನೆಮ್ಮದಿಯನ್ನ ಮಾಡ್ತದೆ. ಈಗ ತಾನೇ ಕೋವಿಡ್ದು ಉಲ್ಲೇಖ ಮಾಡಿದ್ರು. ಕೋವಿಡ್ನಲ್ಲಿ ಎಲ್ಲರೂ ಸಹ ಭಯಭೀತರಾಗಿದ್ರು, ಜಗತ್ತೇ ತಲ್ಲಣಿಸಿ ಹೋಗಿತ್ತು. ಭಾರತ ಜಗತ್ತಿಗೆ ವಿಶ್ವಾಸವನ್ನು ಕೊಡ್ತು. ಎಲ್ಲರೂ ಸಹ ತಮ್ಮ ಜೀವದ ಹಂಗನ್ನ ತೊರೆದು, ಅದು ವೈದ್ಯರಿರ್ಬೋದು, ಪೌರ ಕಾರ್ಮಿಕರಿರ್ಬೋದು, ನಾವೆಲ್ಲರೂ ಸಹ ಎಲ್ರಿಗೂ ಸಹ ನಾವು ಔಷಧಿಯನ್ನ ಕೊಟ್ವಿ, ಆಹಾರವನ್ನ ಕೊಟ್ವಿ, ಎಲ್ಲರ ಸೇವೆಯನ್ನ ಮಾಡಿದ್ವಿ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಮೊದಲನೇ ಬಾರಿಗೆ ನಾವು ಎರಡು ವ್ಯಾಕ್ಸಿನೇಷನ್ ಅನ್ನ ಕಂಡುಹಿಡಿದಿವಿ. ಇನ್ನೂರು ಕೋಟಿ ಜನಕ್ಕೆ ನಾವು ಉಚಿತವಾಗಿ ವ್ಯಾಕ್ಸಿನೇಷನ್ ಅನ್ನು ಕೊಟ್ವಿ. ಅಮೆರಿಕ ಆಲೋಚನೆ ಮಾಡ್ತಾ ಇತ್ತು, ಇದನ್ನು ವ್ಯಾಪಾರ ದೃಷ್ಟಿನಲ್ಲಿ ಹೇಗೆ ನೋಡ್ಬೇಕು ಅಂತ ಹೇಳಿ. ಆದ್ರೆ ನಮ್ಮ ದೇಶ ಉಚಿತವಾಗಿ ಎಪ್ಪತ್ತಾರು ದೇಶಗಳಿಗೆ ವ್ಯಾಕ್ಸಿನೇಷನ್ ಅನ್ನು ಕೊಡ್ತು. ಇದು ನಮ್ಮ ಸಂಸ್ಕೃತಿ, ಬೇರೆಯವರಿಗೋಸ್ಕರ ಯೋಚನೆ ಮಾಡ್ತಕ್ಕಂಥ ಸಂಸ್ಕೃತಿ ಇದು. ಹಾಗಾಗಿ ಇದೆಲ್ಲವನ್ನು ನಾವು ಉಳಿಸ್ಕೊಳ್ಬೇಕಾದ್ರೆ ಹಿಂದೂ ಸಮಾಜ ಜಾಗೃತಿ ಆಗ್ಬೇಕು, ಹಿಂದೂ ಸಮಾಜ ಸಂಘಟಿತ ಆಗ್ಬೇಕು. ಸಂಘಟಿತ ಸಮಾಜ ಮಾತ್ರ ಈ ಸಮಾಜದಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಇದೆ. ನಾವೆಲ್ಲರೂ ಸಹ ಸೌಭಾಗ್ಯವಂತರು. ನಮ್ಮ ಕಾಲಖಂಡದಲ್ಲಿ ಅನೇಕರು ಐದುನೂರ ಇಪ್ಪತ್ತಾರು ವರ್ಷಗಳಿಂದ ರಾಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನೋಂಥ ಕನಸನ್ನ ಕಂಡಿದ್ರು, ಸಂಕಲ್ಪವನ್ನ ಮಾಡಿದ್ರು. ಅವರು ಯಾರೂ ಸಹ ನೋಡ್ಲಿಕ್ಕೆ ಆಗಲಿಲ್ಲ. ನಾವೆಲ್ಲರೂ ಸಹ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಾಮರಥ ಯಾತ್ರೆ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡಿದ್ವಿ, ರಾಮನ ಮೇಲಾಣೆ ಮಂದಿರವು ಅಲ್ಲೇ ಕಟ್ಟುವೆವು ಅಂತ. ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡನೇ ತಾರೀಕು ಇಸ್ವಿನಲ್ಲಿ ಮಂದಿರವನ್ನ ಅಲ್ಲಿ ನಾವು ಕಟ್ಟಿದ್ವಿ. ಕಾರಣ, ಸಮಾಜ ಜಾಗೃತಿಯಾಗಿತ್ತು, ಹಿಂದೂ ಸಮಾಜ ಸಂಘಟಿತವಾಗಿತ್ತು. ಅನೇಕರು ಯೋಚನೆ ಮಾಡ್ತಾ ಇದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ, ಈ ಜನ್ಮದಲ್ಲಿ ನಾವು ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಯೋಚನೆ ಮಾಡಿದ್ರು. ಅತ್ಯಂತ ಸರಳವಾಗಿ ಸುಲಭವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಈ ದೇಶದ ಎಲ್ಲ ಪ್ರಾಂತ್ಯಗಳಿಗೂ ಎಲ್ಲರಿಗೂ ಸಹ ಸಮಾನವಾದಂತಹ ಕಾನೂನನ್ನ ತರಲಿಕ್ಕೆ ಆಗಿದೆ. ಈ ರೀತಿಯಾಗಿ ಸಂಘಟಿತ ಶಕ್ತಿ ಮಾತ್ರ ಯೋಚನೆ ಮಾಡುವುದು. ಅನೇಕರು ಯೋಚನೆ ಮಾಡಿದ್ರು, ಅನೇಕ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ರು, ರಾಮ ಮಂದಿರ ಅಲ್ಲಿ ಕಟ್ಟಿದ್ರೆ ರಕ್ತ ಪ್ರಾಂತ್ಯ ಆಗುತ್ತೆ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ರೆ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋಂಥ ಶಬ್ದಗಳನ್ನ ಹೇಳಿದ್ರು. ಆದ್ರೆ ಇಡೀ ದೇಶದಲ್ಲಿ ಎಲ್ಲಿನೂ ಸಹ ಒಂದೇ ಒಂದು ಗಲಾಟೆ ಆಗಲಿಲ್ಲ, ಒಂದೇ ಒಂದು ಗಲಭೆಗಳು ಆಗಲಿಲ್ಲ. ಕಾರಣ ಈ ದೇಶದ ಅಂತಃಶಕ್ತಿ. ಈ ದೇಶದ ಮುಖ್ಯಸ್ಥರು ಹೇಳಿದ್ರು, ಯಾರನ್ನೂ ಸಹ ಮೆರವಣಿಗೆ ಮಾಡಬಾರ್ದು, ನಾವು ಪೂಜೆಯನ್ನ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ಅದನ್ನೇ ಪಾಲನೆ ಮಾಡಿದ್ರು. ಈ ರೀತಿ ಶಿಸ್ತುಬದ್ಧ ಸಮಾಜ ಮಾತ್ರ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಸಂದರ್ಭದಲ್ಲಿ ನಾವು ಪಂಚ ಪರಿವರ್ತನೆಗಳನ್ನ ಆಚರಣೆಯಲ್ಲಿ ತಂದು ನಮ್ಮ ವಿಚಾರವನ್ನ ಗಟ್ಟಿಗೊಳಿಸ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಮಾಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ನಾಡಿನಾದ್ಯಂತ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದೆ ವರ್ಷ ಪೂರ್ತಿ. ಅದರಲ್ಲಿ ಹಿಂದೂ ಸಮಾಜೋತ್ಸವ ಒಂದು. ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಅನ್ನೋಂಥ ಗುರಿಯನ್ನ ಇಟ್ಕೊಂಡು ಸರ್ವಾಂಗೀಣ ಉನ್ನತಿಯನ್ನ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಸಹ ಈ ದೇಶವನ್ನ ಪರಮ ವೈಭವ ಸ್ಥಿತಿಗೆ ಕೊಂಡೊಯ್ಯಬೇಕು ಅನ್ನೋಂಥ ಉದ್ದೇಶದಿಂದ ಕಳೆದ ನೂರು ವರ್ಷದಿಂದ ಮಾಡಿದ್ರು. ಸ್ವಾಮಿ ವಿವೇಕಾನಂದರು ನೂರು ಯುವಕರನ್ನ ಕೊಡಿ ಅಂತ ಹೇಳಿದ್ರು. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಸಹಸ್ರಾರು ಜನ, ಲಕ್ಷಾಂತರ ಜನ ಯುವಕರು ತಮ್ಮ ಸ್ವಂತಕ್ಕೋಸ್ಕರ ಯೋಚನೆ ಮಾಡದೆ ಸಮಾಜಕ್ಕೋಸ್ಕರ ಸಂಪೂರ್ಣವಾಗಿ ಅವರನ್ನ ತೊಡ್ಕೊಂಡು ನಿಸ್ವಾರ್ಥ ಮನೋಭಾವನೆಯಿಂದ ಇಡೀ ದೇಶದಾದ್ಯಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೋಟ್ಯಾಂತರ ಕಾರ್ಯಕರ್ತರನ್ನ ತಯಾರು ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ಹಿಂದೂ ಅಂತ ಹೇಳಿದ್ರೆ ಹೇಡಿ ಅಂತ ಇತ್ತು, ಹಿಂದೂ ಅಂತ ಹೇಳಿದ್ರೆ ಸಂಘಟಿತನಾಗಲಾರ ಅಂತ ಇತ್ತು, ಹಿಂದೂ ಅಂತ ಹೇಳಿದ್ರೆ ಸಂಕುಚಿತ ಅಂತ ಇತ್ತು. ಇವತ್ತು ಇಡೀ ದೇಶದಲ್ಲಿ ಹಿಂದೂ ಅಂತ ಹೇಳಿದ್ರೆ ಹೆಮ್ಮೆ ಪಡೋ ರೀತಿನಲ್ಲಿ, ಹಿಂದೂ ಅಂತ ಹೇಳಿದ್ರೆ ಗರ್ವ ಪಡೋ ರೀತಿನಲ್ಲಿ ಮಾನಸಿಕವಾದಂತ ಒಂದು ಬದಲಾವಣೆಯನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ನೂರು ವರ್ಷದಲ್ಲಿ ಉಂಟು ಮಾಡಿದೆ. ಒಂದು ವಿಚಾರಕ್ಕೋಸ್ಕರ ಇಡೀ ದೇಶದಾದ್ಯಂತ ಅಷ್ಟೇ ಅಲ್ಲ, ಜಗತ್ತಿನ ಎಪ್ಪತ್ತು ದೇಶಗಳಲ್ಲಿ ಸಾವಿರದ ನಲವತ್ತೈದು ಶಾಖೆಗಳು ಇವತ್ತು ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ನಡೀತಾ ಇದೆ. ಇವತ್ತು ಹಿಂದೂ ಹಿತಕ್ಕೋಸ್ಕರ, ದೇಶ ಮೊದಲು ಅನ್ನೋದಕ್ಕೋಸ್ಕರ ಇವತ್ತು ಹಿಂದೂ ಸಂಘಟಿತನಾಗಬಲ್ಲ ಅನ್ನೋದನ್ನ ಇವತ್ತು ಸಾಬೀತು ಮಾಡಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತೋರಿಸಿದೆ. ಬಂಧುಗಳೇ, ಇಷ್ಟಾದರೂ ಇವತ್ತು ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳ್ತಾರೆ, ಯಾವ ಸಮಾಜ ಜಾಗೃತ ಸಮಾಜ ಆಗೋದಿಲ್ಲ ಆ ಸಮಾಜ ಸ್ವಾಗ್ರ ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. Eternal vigilance is the price of liberty ಅಂತ ಹೇಳ್ತಾರೆ. ನಿತ್ಯ ಸತರ್ಕತೆಯೇ ಸ್ವಾತಂತ್ರ್ಯದ ಬೆಲೆ. ಹಾಗಾಗಿ ಇವತ್ತು ನಮ್ಮ ಸಂಸ್ಕೃತಿಯನ್ನ, ನಮ್ಮ ವಿಚಾರವನ್ನ ಗಟ್ಟಿಗೊಳಿಸುವ ದೃಷ್ಟಿಯಿಂದ ನಾಲ್ಕೈದು ಸಂಗತಿಗಳನ್ನ ನಮ್ಮ ಸಮಾಜದಲ್ಲಿ ಅನೇಕ ಕೊರತೆಗಳು ಇದೆ, ಅದನ್ನ ಸರಿಪಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಉದಾಹರಣೆಗೆ ಸಾಮಾಜಿಕ ಸಾಮರಸ್ಯ, ಅನೇಕ ಮಹಾಪುರುಷರು ಇವತ್ತು ಪ್ರಯತ್ನ ಮಾಡಿದ್ದಾರೆ ಅಸ್ಪೃಶ್ಯತೆಯನ್ನ ಅಳಿಸಿ ಹಾಕಬೇಕು ಅಂತ ಹೇಳಿ. ನಾವು ಎಪ್ಪತ್ತೇಳನೇ ಗಣತಂತ್ರವನ್ನ ಆಚರಣೆ ಮಾಡ್ತಾ ಇದೀವಿ. ಇವತ್ತಿಗೂ ಸಹ ಅನೇಕ ಗ್ರಾಮಗಳಲ್ಲಿ ಮಂದಿರಕ್ಕೆ ಪ್ರವೇಶ ಇಲ್ಲ, ನಮ್ಮ ಮನೆಗಳಲ್ಲಿ ಮಂದಿರಕ್ಕೆ ಪ್ರ ಮನೆಗಳಲ್ಲಿ ಪ್ರವೇಶ ಇಲ್ಲ, ಸ್ಮಶಾನದಲ್ಲಿ ಸಮಾನ ಅವಕಾಶ ಇಲ್ಲ. ನಾವೆಲ್ಲರೂ ಒಟ್ಟಿಗೆ ಸೇರಿ ಸಮಾಜೋತ್ಸವನ್ನ ಆಚರಣೆ ಮಾಡೋದ್ರ ಮುಖಾಂತರ ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ಈ ರೋಗವನ್ನ ದೂರ ಮಾಡಬೇಕು. ಹಾಗಾಗಿ ಸಂಘ ಯೋಚನೆ ಮಾಡಿತ್ತು. ಇದು ತಥಾಕಥಿತ ಮೇಲುಇರ್ತಕ್ಕಂಥ ಮಾನಸಿಕತೆ. ಅದಕ್ಕೋಸ್ಕರ ಸಂತರ ಸಮ್ಮೇಳನವನ್ನ ಮಾಡಿ ಅಲ್ಲಿ ಹೇಳ್ತು, ಹಿಂದವಹ ಸೋದರಹ ಸರ್ವೇ, ನಾವೆಲ್ಲ ಹಿಂದೂಗಳು ಸಹೋದರರು. ನ ಹಿಂದೂ ಪತಿತೋ ಭವೇತ್, ಯಾವತ್ತೂ ಸಹ ಹಿಂದೂ ಪತಿತನಾಗಲಾರ. ಮಮ ದೀಕ್ಷಾ ಹಿಂದೂ ರಕ್ಷಾ, ಮಮ ಮಂತ್ರ ಸಮಾನತ. ನಾವೆಲ್ಲರೂ ಸಹ ಹಿಂದೂ ರಕ್ಷಣೆಗೋಸ್ಕರ ಕಟಿಬದ್ಧರಾಗಿ ಇರಬೇಕು. ನಮ್ಮ ಸಂಕಲ್ಪ ಯಾವುದು ಅಂತ ಹೇಳಿದ್ರೆ ಸಮಾನತೆಯನ್ನ ಈ ದೇಶದಲ್ಲಿ ಉಂಟು ಮಾಡಬೇಕು ಅನ್ನೋದು. ಹಾಗಾಗಿ ಈ ವಿಚಾರವನ್ನ ಬರೀ ವ್ಯವಹಾರದಲ್ಲಿ ತರದೆ, ಬರೀ ನಾವು ಮಾತಿನಲ್ಲಿ ಹೇಳಿದ್ರೆ ಇದಕ್ಕೆ ಉತ್ತರ ಸಿಗೋದಿಲ್ಲ. ಇದು ನಮ್ಮ ಮಾನಸಿಕದಲ್ಲಿ ಬದಲಾವಣೆ ಆಗಬೇಕು. ನಾವೆಲ್ಲರೂ ಸಹ ನಮ್ಮ ನಮ್ಮ ಮನೆಗಳಲ್ಲಿ ಮುಕ್ತವಾಗಿ ಪ್ರವೇಶವನ್ನ ಕೊಡ್ತೇವೆ, ಮಂದಿರಗಳಲ್ಲಿ ಪ್ರವೇಶ ಇದೆ, ಇದನ್ನ ಆಚರಣೆಯಲ್ಲಿ ತರ್ತೀವಿ ಅಂತ ಹೇಳಬೇಕು. ಹಾಗೇನೆ ಪ್ರಕೃತಿ ಸಂರಕ್ಷಣೆ, ಇವತ್ತು ಪ್ರತಿಯೊಬ್ಬ ಮನೆಯಲ್ಲೂ ಸಹ ನಾವು ತಾಯಿಯ ಹೆಸರಿನಲ್ಲಿ ಒಂದು ಗಿಡವನ್ನು ನೆಡಬೇಕು ಅಂತೇಳಿ ಹೇಳಿದೆ. ನಾವು ನೀರನ್ನು ಮಿತವಾಗಿ ಮನೆಯಲ್ಲಿ ಬಳಸೋದು ಹೇಗೆ? ಇದು ಖನಿಜ ಸಂಪತ್ತಿರ್ಬೋದು, ವನ ಸಂಪತ್ತಿರ್ಬೋದು, ಯಾವುದೇ ಸಂಪತ್ತನ್ನು ಸಹ ಪೀಳಿಗೆಯಿಂದ ಪೀಳಿಗೆಗೆ ಹೋದಾಗ ಮಾತ್ರ ನಾವು ಅದನ್ನು ಉಳಿಸ್ಕೊಳ್ಳೋಕ್ಕಾಗುತ್ತೆ, ನಮ್ಮ ರಕ್ಷಣೆಯನ್ನ ಮಾಡ್ಕೊಳ್ಳೋಕ್ಕಾಗುತ್ತೆ. ಆ ದೃಷ್ಟಿಯಿಂದ ನೀರನ್ನು ಮಿತವಾಗಿ ಬಳಸೋದು, ಪ್ರತಿಯೊಬ್ಬರು ಗಿಡಗಳನ್ನು ಬೆಳೆಸುವಂಥದ್ದು, ನಮ್ಮ ಮನೆಯಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸೋದಿಲ್ಲ ಅನ್ನೋಂಥದ್ದನ್ನು ಯೋಚನೆ ಮಾಡಿದಾಗ ಇದಕ್ಕೆ ಬದಲಾವಣೆ ಬರುತ್ತೆ. ಹಾಗೆ ಸ್ವದೇಶಿ ಜೀವನ ಶೈಲಿ, ನಾವು ಸ್ವದೇಶಿ ಜೀವನ ಶೈಲಿ ಅಂದಾಗ ಮೂರು ಸಂಗತಿಗಳು. ವಸ್ತುಗಳು, ನಮ್ಮ ಮನೆಯಲ್ಲಿ ತಯಾರಾದಂಥ ವಸ್ತುಗಳನ್ನೇ ನಾವು ಬಳಸ್ತೀವ, ನಮ್ಮ ಗ್ರಾಮದಲ್ಲಿ ತಯಾರಾದಂಥ ವಸ್ತುಗಳನ್ನು ನಾವು ಬಳಸ್ತೀವ, ನಮ್ಮ ದೇಶದಲ್ಲಿ ಉತ್ಪನ್ನ ಆದಂಥ ವಸ್ತುಗಳನ್ನು ನಾವು ಬಳಸ್ತೇವ. ಈ ರೀತಿ ಸ್ವದೇಶಿಯ ಮುಖಾಂತರ ಸ್ವಾವಲಂಬಿ ಆಗುತ್ತೆ, ಸ್ವಾವಲಂಬನೆಯ ಮುಖಾಂತರ ಸಮರ್ಥ ಭಾರತ ನಿರ್ಮಾಣ ಮಾಡಲಿಕ್ಕೆ ಆಗುತ್ತೆ. ಹಾಗಾಗಿ ಸ್ವದೇಶಿ ವಸ್ತುಗಳನ್ನು ಬಳಸುವಂಥದ್ದು. ಎರಡನೇದು, ನಮ್ಮ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ನಮ್ಮ ಮನೆಯಲ್ಲಿ ಹಬ್ಬ ಹರಿದಿನಗಳಿರ್ಬೋದು, ಉಡುಗೆ ತೊಡುಗೆಗಳಿರ್ಬೋದು, ಇದನ್ನ ಹೇಗೆ ಮಾಡ್ತೀವಿ, ನಮ್ಮ ಹಿಂದೂ ಮನೆ ಅನ್ನೋದಕ್ಕೋಸ್ಕರ ಯೋಚನೆ ಮಾಡ್ತೀವ. ಮೂರನೇ ಸಂಗತಿ ಅಂತ ಹೇಳಿದರೆ ಭಾಷೆ. ಭಾಷೆನೂ ಸಹ ನಮ್ಮ ಸಂಸ್ಕೃತಿಯನ್ನ ಬೆಳೆಸ್ತಕ್ಕಂಥದ್ದು. ಮಾತೃಭಾಷೆಯಲ್ಲಿ ವ್ಯವಹಾರ ಮಾಡ್ತೀವ, ಮಾತೃಭಾಷೆಯಲ್ಲಿ ಪತ್ರಿಕೆಯನ್ನ ತರಿಸ್ತೀವ, ಸಹಿಯನ್ನ ಮಾಡ್ತೀವ. ಈ ರೀತಿ ಸಂಗತಿಗಳನ್ನ ವ್ಯವಹಾರ ತಂದಾಗ ಮಾತ್ರ ಇದು ಆಗುತ್ತೆ. ಅನೇಕ ಮನೆಗಳಲ್ಲಿ ಕನಿಷ್ಠ ಸಂಬೋಧನೆಯನ್ನಾದ್ರೂ ನಾವು ಮಾತೃಭಾಷೆಯಲ್ಲಿ ಮಾಡಬೇಕು. ಅಣ್ಣ, ಅಕ್ಕ, ತಂಗಿ, ಸೊಸೆ, ಮಾವ, ಇದರ ಹಿಂದೆ ಒಂದು ಭಾವನೆ ಇದೆ. ಈಗ ಅದೆಲ್ಲವೂ ಹೋಗಿ ಎಲ್ಲರೂ ಆಂಟಿಗಳು, ಎಲ್ಲರೂ ಅಂಕಲ್ಗಳಾಗಿದ್ದಾರೆ. ಇದರಿಂದ ಶಬ್ದದಲ್ಲಿ ಹಿಂದೆ ಯಾವುದೇ ಭಾವನೆಗಳಿಲ್ಲ. ಒಂದು ಭಾಷೆ ಅಂತ ಹೇಳಿದ್ರೆ ಸಂಸ್ಕೃತಿ, ಅದನ್ನ ಬೆಳೆಸುವ ದೃಷ್ಟಿನಲ್ಲಿ ನೋಡಬೇಕು. ಕೊನೆಯದಾಗಿ ನಾಗರಿಕ ಕರ್ತವ್ಯಗಳು. ಯಾವ ಸಮಾಜದಲ್ಲಿ ಶಿಸ್ತಿನಿಂದ ಇರುತ್ತೆ, ಅನುಸರಣೆ ಇರುತ್ತೆ, ಆ ಸಮಾಜ ಶಕ್ತಿಶಾಲಿಯಾಗಿ ಇರುತ್ತೆ. ಹಾಗಾಗಿ ಸಣ್ಣ ಸಣ್ಣ ಸಂಗತಿಗಳು, ನಾವು ರಸ್ತೆನಲ್ಲಿ ಹೋಗುವಾಗ ಎಡಬದಿನಲ್ಲೇ ಹೋಗ್ತಕ್ಕಂಥದ್ದು ಇರ್ಬೋದು, ಬಸ್ಸಲ್ಲಿ ಇದ್ದಾಗ ವಯಸ್ಸಾದವ್ರಿಗೆ ಸೀಟನ್ನು ಕೊಡುವಂಥದ್ದು ಇರ್ಬೋದು, ರೋಗಿಗಳಿಗೆ ಸೀಟನ್ನು ಕೊಡುವಂಥದ್ದು ಇರ್ಬೋದು. ಈ ರೀತಿ ಸಣ್ಣ ಸಣ್ಣ ಸಂಗತಿಗಳನ್ನು ನಾವು ಪಾಲನೆ ಮಾಡುವಂಥದ್ದು ಇರ್ಬೋದು. ಮನೆಯಲ್ಲಿ ಕಲಿಸ್ಕೊಡ್ಬೇಕು. ಇವತ್ತು ಟಿ ವಿಗಳ ಮುಂದೆನೇ ಎಲ್ಲರೂ ಊಟ ಮಾಡ್ತಾರೆ. ಕೂತ್ಕೊಂಡು ಊಟ ಮಾಡೋದು ಹೇಗೆ, ಚೆಲ್ಲದೆ ಊಟ ಮಾಡೋದು ಹೇಗೆ? ಯಾಕಂದ್ರೆ ಆ ಆಹಾರವನ್ನು ನಾವು ಭಗವಂತನಿಗೆ ಹೋಲಿಕೆ ಮಾಡಿದೀವಿ, ಅನ್ನ ಬ್ರಹ್ಮ ಅಂತ ಹೇಳ್ತೀವಿ. ಈ ಸಣ್ಣ ಸಂಗತಿಗಳನ್ನು ನಾವು ಕಲಿಸೋದ್ರ ಮುಖಾಂತರ ಅವನಲ್ಲಿ ಈ ರೀತಿಯ ಸಂಸ್ಕಾರವನ್ನು ಉಂಟು ಮಾಡೋ ಸಂಗತಿಗಳು ಆಗಬೇಕು. ಎರಡನೇದಾಗಿ ನಿಯಮಗಳ ಪಾಲನೆ, ಇನ್ನೊಂದು ಗೌರವ ಕೊಡುವಂಥದ್ದು. ಮನೆಯಲ್ಲಿ ಅತಿಥಿ ದೇವೋ ಭವ ಅಂತ ಕರಿತೀವಿ. ಇವತ್ತು ಅತಿಥಿಗಳನ್ನು ಹೇಗೆ ಸತ್ಕಾರ ಮಾಡ್ತೀವಿ, ತಂದೆ ತಾಯಿಗೆ ಹೇಗೆ ಗೌರವ ಕೊಡ್ತೀವಿ, ಗುರು ಹಿರಿಯರಿಗೆ ಹೇಗೆ ಗೌರವ ಕೊಡ್ತೀವಿ, ಈ ರೀತಿಯಾಗಿ ಗೌರವವನ್ನು ಕೊಡುವಂಥದ್ದನ್ನು ಕಲಿಸಿಕೊಡುವಂಥದ್ದು ಆಗಬೇಕು. ಮೂರನೇ ಸಂಗತಿ, ಈ ದೇಶದ ಬಗ್ಗೆ ನಿಷ್ಠೆ ಶ್ರದ್ಧೆಯನ್ನು ಬೆಳೆಸ್ತಕ್ಕಂಥದ್ದು ಆಗ್ಬೋದು. ಅದು ರಾಷ್ಟ್ರಗೀತೆ ಇರ್ಬೋದು, ರಾಷ್ಟ್ರಧ್ವಜ ಇರ್ಬೋದು, ಸೈನಿಕರು ಇರ್ಬೋದು, ಈ ರೀತಿಯಾಗಿ ಯಾರು ಈ ದೇಶದ ಬಗ್ಗೆ ಕೆಲಸ ಮಾಡ್ತಾರೆ ಆ ಇದಕ್ಕೆ ಶ್ರದ್ಧೆಯನ್ನು ಕೊಡುವಂಥದ್ದು ಆಗ್ಬೇಕು. ಹೀಗೆ ನಾಗರಿಕ ಕರ್ತವ್ಯಗಳನ್ನ ನಾವೆಲ್ಲರೂ ಆಲೋಚನೆ ಮಾಡಿ ಮನೆಯಲ್ಲಿ, ಮಠದ ಮಂದಿರಗಳಲ್ಲಿ, ಶಾಲೆಗಳಲ್ಲಿ ಇದನ್ನು ಕಳಿಸಿದಾಗ ಉತ್ತಮ ವ್ಯಕ್ತಿಗಳು ನಿರ್ಮಾಣ ಆಗ್ತಾರೆ. ಆ ರೀತಿ ಉತ್ತಮ ವ್ಯಕ್ತಿಗಳು ನಿರ್ಮಾಣ ಆದಾಗ ಮಾತ್ರ ಈ ದೇಶದಲ್ಲಿ ಪರಿವರ್ತನೆಯನ್ನ ತರೋದಕ್ಕೆ ಸಾಧ್ಯ. ಯಾವುದೇ ಸರ್ಕಾರದಿಂದ ಆಗಲಿ ಬದಲಾವಣೆಗಳು ಭೌತಿಕವಾಗಿ ಆಗಬಹುದು, ಆದರೆ ವೈಚಾರಿಕವಾಗಿ ಬದಲಾವಣೆ ಆಗಬೇಕು. ಈ ದೇಶ ಮತ್ತೊಮ್ಮೆ ನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಭಾರತ ಆಗಬೇಕು ಅಂತ ಹೇಳಿದರೆ ಈ ರೀತಿ ವ್ಯಕ್ತಿಗಳಲ್ಲಿ ಮೌಲ್ಯಗಳನ್ನು ರೂಢಿಸ್ತಕ್ಕಂಥ, ನಿಯಮಗಳನ್ನ ಪಾಲಿಸ್ತಕ್ಕಂಥ ಸಂಗತಿಗಳು ಆಗಬೇಕು. ಹಾಗಾಗಿ ಇವತ್ತು ಈ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ನಾವೆಲ್ಲರೂ ಸಹ ಈ ಐದು ಸಂಗತಿಗಳನ್ನ ಸಂಕಲ್ಪ ಮಾಡಿ ಪ್ರತಿನಿತ್ಯವೂ ಸಹ ನಾನು ಇದನ್ನ ಅನುಸರಣೆ ಮಾಡೋದ್ರಲ್ಲಿ ಪಾತ್ರ ಆಗ್ತೇನೆ, ನಾನು ಮೊದಲು ಭಾಗವಹಿಸ್ತೇನೆ, ನಂತರ ನನ್ನ ಕುಟುಂಬದಲ್ಲಿ ಇದನ್ನ ಪಾಲ್ಗೊಳ್ಳುವಂತೆ ಮಾಡ್ತೀನಿ, ನನ್ನ ಅಕ್ಕಪಕ್ಕ ಮನೆಯವರಿಗೆ ಇದನ್ನ ತಿಳಿಸಿ ಹೇಳಿ ಈ ಸಂಗತಿಗಳನ್ನ ಅನುಸರಣೆಯಲ್ಲಿ ತರ್ತೀನಿ. ಈ ವಿಷಯಗಳನ್ನ ನಾವು ಮಾಡೋದ್ರನ್ನೇ ದೃಢವಾದ ಸಂಕಲ್ಪ ಮಾಡೋದನ್ನೇ ಇವತ್ತಿನ ವಿರಾಟ್ ಹಿಂದೂ ಸಮಾವೇಶದ ಒಂದು ಸಂಕಲ್ಪ. ನಾವೆಲ್ಲರೂ ಸಹ ಇವತ್ತು ಸಮಯವನ್ನ ಕೊಟ್ಟು ಈ ರೀತಿಯಾಗಿ ಕೆಲವು ಸಂಗತಿಗಳನ್ನ ಕೇಳಿ ಇಡೀ ಹಿಂದೂ ಸಮಾಜವನ್ನ ಜಾಗೃತಿ ಮಾಡಬೇಕು. ಹಿಂದಿನಲ್ಲಿ ಒಂದು ಹಾಡಿದೆ, ಹಿಂದೂ ಜಗೇತೋ ವಿಶ್ವ ಜಗೇಗ ಅಂತ ಹೇಳಿ. ಹಿಂದ್ರೆ ಜಗತ್ತನ್ನೇ ಹೇಳುತ್ತೆ. ಆ ರೀತಿ ಹಿಂದೂ ಸಂಘಟಿತನಾಗಿ ಹಿಂದೂ ಜಾಗೃತನಾದರೆ ಎಲ್ಲ ಸವಾಲುಗಳಿಗೆ, ಸಮಸ್ಯೆಗಳಿಗೆ ಉತ್ತರವನ್ನ ಕೊಡಬಲ್ಲ, ಜಗತ್ತಿಗೆ ನೆಮ್ಮದಿಯನ್ನ ಕೊಡಬಲ್ಲ, ಶಾಂತಿಯನ್ನ ಕೊಡಬಲ್ಲ ಆ ರೀತಿಯ ಶಕ್ತಿ ನಾವೆಲ್ಲ ಶಕ್ತಿ ಆಗಬೇಕು ಅನ್ನೋಂಥ ಅಪೇಕ್ಷೆಯಿಂದ ಈ ಎಲ್ಲ ಹಿಂದೂ ಸಮಾವೇಶಗಳನ್ನ ಮಾಡ್ತಾ ಇದ್ದೇವೆ. ಬರುವಂತ ವರ್ಷ ಭಾರತದ ವರ್ಷ. ನಾವೆಲ್ಲರೂ ಸಹ ಇವತ್ತು ಒಟ್ಟಿಗೆ ಸೇರಿ ಈ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಈ ಒಂದು ಸಮಾವೇಶಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಸ್ವಾಗತ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಇಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೋಸ್ಕರ ಮತ್ತೊಮ್ಮೆ ನಾವು ಅವರೆಲ್ಲರಿಗೂ ಸಹ ಅಭಿನಂದನೆಗಳು, ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ.